ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಸರ್.
ಸರ್ ನಮಸ್ತೆ, ಇದೊಂದು ಬಜಾಜ್ ರಿಕ್ಷಾನ ಇದು?
ಹೌದು sir, diesel auto rickshaw.
Diesel.
ಮಾಮೂಲಿ ಆಟೋದಲ್ಲೇ ಡೀಸೆಲ್.
ಮಾಡಲ್ ಗಾಡಿ?
ಬಜಾಜ್ ಸರ್, 2014.
ಓನರ್?
ಸರ್, 50,000 ರೂಪಾಯಿ ಹೇಳ್ತೀನಿ ಸರ್.
ಓನರ್ ಎಷ್ಟಾಗಿದೆ?
ಓನರ್ ನಾಲ್ಕಾಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಇಲ್ಲ, ಲ್ಯಾಪ್ಸ್ ಆಗಿದೆ, ರನ್ನಿಂಗ್ ಮಾಡ್ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಸರ್?
ಗಾಡಿ ರನ್ನಿಂಗ್?
ಡಾಕ್ಯುಮೆಂಟ್ಸು?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಒಂದು 15,000 ರೂಪಾಯಿ ಆಗುತ್ತೆ.
ಗಾಡಿ ಎಷ್ಟು ಓಡಿದೆಯಣ್ಣ?
ಗಾಡಿ ರನ್ನಿಂಗ್ ಹೇಳಿದ್ರಾ ಸರ್? ಕಿಲೋಮೀಟರ್ ಇಲ್ಲ ಸರ್, ಸ್ಪೀಡ್ ಕಿಲೋಮೀಟರ್ ಕಟ್ ಆಗಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ತುಂಬಾ ಚೆನ್ನಾಗಿದೆ. ಈಗ ಒಂದು 4-5 ತಿಂಗಳಿಂದ ಮಾಡ್ತೀವಿ ನಾವು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಸರ್, ಇದು 35 ಕೊಡುತ್ತೆ ಸರ್ ಇದು.
35?
ಡೀಸೆಲ್ ಅಲ್ಲಿ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ.
ಹೌದು ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, 50,000 ರೂಪಾಯಿ ಫೈನಲ್ ಇದು.
50,000?
ಹ್ಞೂ ಸರ್.
ಫೈನಲ್ 50,000?
ಹೌದು ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ 50,000ಕ್ಕೆ ಗಾಡಿ ಕೊಡಿ.
ಸರಿ ಸರ್, ಆಯ್ತು.
Thank you.
ಆಯ್ತು.